ಯಾವತ್ತು ಬಂದೆ ಮಗ?
ಅತ್ತೆ ಸೋಮವಾರನೇ ಬಂದು ಕರ್ಕ ಬಂದ್ರು ಕಣತೆ ಇವರು.
ಓ, ಸೋಮವಾರನೇ ಬಂದ ಮಗ?
ಕಣತೆ.
ಬಂದಿದ್ನ ಜಯಣ್ಣ ಹಬ್ಬದ ದಿನ?
ಅಯ್ಯೋ, ಎಲ್ಲಿ ಬಂದಿದ್ರತೆ, ಬರ್ನೇ ಇಲ್ಲ ಅವರು. ನಾನು ಫೋನ್ ಮಾಡಿ ಫೋನ್ ಮಾಡಿ ಸಾಕಾದೆ ಕಣತೆ. ಫೋನ್ ಎತ್ತದ್ ಬೇಡವಾ? ಒಂದು ಹಬ್ಬಕ್ಕೂ ಬರ್ನಿಲ್ಲತೆ. ಅದೇನು ಮಾಡಿದವ ಕಾಣೆ ಕಣತೆ ನಾವು ಇವ್ರಿಗೆ.
ಏನೋ ಕೆಲಸ ಐತೇನೋ ಕಂದ್ ಬಿಡ್ ಮಗ, ಬರ್ದಂಗಿರ್ತಾನ. ನಿನ್ ಕರ್ಕ ಬರಕ್ ಬಂದಿತ್ತಿಲ್ವಾ?
ಹ್ಞೂ, ಬಂದಿದ್ರು ಕರ್ಕ ಬರಕ್ಕೆ. ಆದ್ರೂ ಹಬ್ಬಕ್ಕೆ ಬಂದಂಗೆ ಆಯ್ತದ ಅತೆ.
ಓ, ನಂಗೆ ಮಾಡೋನಲ್ವಲ್ಲ, ಯಾಕಂಗೆ ಮಾಡ್ಬಿಟ್ಟ?
ಅದೇನೋ ಗೊತ್ತಿಲ್ಲ ಕಣತೆ, ಇವಾಗ ಒಂದೊಂಥರ ಆಡ್ತಾರೆ, ಕೊಂಕು ಬಿಂಕನ್ ಮಾತಾಡ್ತಾರೆ ಕಣತೆ. ನಮ್ಗೆ ಹಿಡಿಯಾಕಿಲ್ಲ ಅವೆಲ್ಲವ, ಮಾತಾಡ್ಕೊಳ್ಳಿ ತಗೊಳ್ಳಿ.
ಓ, ಯಾಕವ ಯಾಕೆ ಕೊಂಕು ಬೆಂಕಿ ಹಾಕ್ಬೇಕು?
ಇವತ್ತೆ ಹೇಳಕ್ ಹೋದ್ರೆ ದೊಡ್ಡದಾಯ್ತ, ಸುಮ್ಮನಿರತ್ತೆ, ಸುಮ್ಮನಿರಿ. ಏನು ಏನು ಕಡಿಮೆ ಇಲ್ಲ ಕಣತೆ ಇವರು, ಕಡಿಮೆ ಇಲ್ಲ, ನೋಡಕ್ ಮಾತ್ರ ಹಿಂಗವ್ರ ಅಷ್ಟೇ.
ಅಲ್ಲಕನ್ ಮಗ, ನೀವು ಗಂಡ ಹೆಂಡ್ತಿರು, ನಿಮ್ಮ ನಿಮ್ದು ನಿಮಗೆ ಗೊತ್ತಿರ್ತದಲ್ವಾ? ಯಾಕೆ ಕೊಂಕಾಡ್ತಾನೆ ಇವನು ನಿನ್ನ ಜೊತೆ? ಅಂಥದ್ದೇನು ಮಾಡಿದಿ?
ಓ, ನಾನೇನು ಮಾಡಿಲ್ಲ ಅತ್ತೆ, ಅದೇನೋ ನಮ್ಮ ಅವ್ವ ಮಾಡ್ಬಿಟ್ಟದಂತೆ ಇವ್ರಿಗೆ. ಅದಕ್ಕೆ ನಮ್ಮ ಮನೆಗೆ ಬರಕ್ ಬೇಜಾರಂತೆ ನಿಮ್ಮ ಮಗಂಗೆ.
ಏನು ಮಾಡಿದ್ರಂತೆ?
ಅಲ್ಲ ಕಣತೆ, ನೀವು ಅವತ್ತು ಬಂದಿದ್ರಲ್ಲ ಹಬ್ಬದ ದಿನ ಅತ್ತೆ, ನಮ್ಮವ್ವ ನಿಮ್ಮನ್ನ ಕಡೆಗಾಣಿಸ್ತತೆ.
ತೂ ಇಲ್ಲ ಕಣ್ಮಗ, ಸುಮ್ಮನೆ ಅನ್ಯಾಯವಾಗಿ ಮಾತಾಡಬಾರ್ದು. ಇಲ್ಲ ಇಲ್ಲ, ಯಾರಂದರು ನಿಂಗೆ? ಯಾರಂದರು ಹೇಳು?
ಶಿವನ್ ಬೇಜಾರಾಗಿಲ್ಲ ಕಣತೆ ನಂಗೆ ಮಾತು ಹೇಳ್ಬಿಟ್ಟು.
ಇಲ್ಲ ಕಣ್ಮಗ, ಸುಮ್ಮನೆ ಬೇರೆಯವ್ರ ಬಗ್ಗೆ ಅನ್ಯಾಯವಾಗಿ ಮಾತಾಡಬಾರ್ದು ಕಣ್ಮಗ. ತೂ ನಮ್ಗೆ ಯಾವತ್ತಂಗೆ ಮಾಡಿಲ್ಲ ಕಣ್, ಸುಮ್ಮನೆ ಹೇಳವ. ಇಲ್ಲದೆ ಹೋಗಿದ್ದು ಯಾಕೆ ಮಾತಾಡಬೇಕು? ಹಂಗೆ ಮಾಡಿದ್ರೆ ನಾನು ಹಬ್ಬಕ್ಕೆ ಬರ್ತಿದ್ದ ಮಗ ನಿಮ್ಮ ಮನೆಗೆ.
ಅಂತೆ ನಿಮ್ಮ ಮಗ ಕಣತೆ, ನಿಮ್ಮ ಮಗ ಬ ಸ್ಕೂಟ್ರಲ್ಲಿ ಹೇಳ್ತಾವ್ರೆ ಹಂಗಂತ.
ಓ, ಅವ್ನಿಗೆ ಯಾವಾಗ ಹಂಗೆ ಮಾಡಿದ್ರಂತೆ?
ನಾನು ಯಾಕ್ರಿ ಹಬ್ಬಕ್ಕೆ ಬರ್ನಿಲ್ಲ, ಬರಬೇಕಲ್ವಾ ಅಂದರೆ ಇವರು ಅಂತೆ, ನಿಮ್ಗೇನವ ಇವಾಗ, ನಾವ್ಯಾಕೆ ಹಳೆ ನೀರು ಹೋದ್ಮೇಲೆ ಹೊಸ ನೀರು ಬರ್ತದಲ್ಲ, ಹೊಸ ನೀರನ್ನ ಇಟ್ಕೊಳ್ಳಿ ಅಂತವ್ರೆ.
ಓ,
ನಾನು ಯಾವತ್ತಿಗೆ ಮಾತಾಡಕ್ಕಿಲ್ಲ ಜಯಣ್ಣ ನನ್ನ ಜೊತೆ, ಯಾಕೆ ಹಿಂಗೆ ಒಟ್ಟಾಗಿ ಮಾತಾಡ್ತದೆ ಅನ್ಕೊಂಡು ಅತ್ತೆ, ಯಾಕೆ ಯಾಕ್ರಿ ಯಾಕೆ ಹಿಂಗೆ ಮಾತಾಡ್ತಾ ಇದೀರಿ ಅಂದೆ ಕಣತೆ. ಅವಾಗ ನಮ್ಮಿ ನಿಮ್ಮವ್ವ ನಮ್ಮವ್ವರ್ನ ನಿಮ್ಮ ಹೊಸ ಬಿಕ್ತಿರ್ ಬಂದ ತಕ್ಷಣವ ಒಂಥರ ನೋಡ್ಬಿಡ್ತಂತೆಲ್ಲ, ಯಾಕೆ ಹಂಗೆ ಮಾಡ್ತು ಅಂದರು.
ಓ ಇಲ್ಲ ಕಣ್ಮಗ, ಇಲ್ಲ. ಥೋ.
ಓ ಅತ್ತೆ, ನಮ್ಮವ್ವ ಅತ್ತೆ ನಮ್ಮ ದೇವರಾಣಿ ಅತ್ತೆ, ನಂಬಕಾರ ನಂಬಿ ಬಿಡಕಾರ ಬಿಡಿಯತ್ತೆ. ನಿಮ್ಮನ್ನ ನಮ್ಮ ಮನೆ ಜನ ಅಂತಾನೆ ತಿಳ್ಕೊಬಿಟ್ಟತ್ ಕಣತೆ. ನಿಮ್ನಾಗ್ಲಿ ನಿಂಗತ್ತೇನಾಗ್ಲಿ ಯಾರನ್ನಾಗ್ಲಿ ನಮ್ಮವ್ವಂಗೆ ಮಾಡಕ್ ಹೋಯ್ಕಿಲ್ಲ ಕಣತೆ. ಅವರು ಇವಾಗ ಹೊಸ ನೆಂಟ್ರಲ್ವತ್ತೆ, ಒಂಚೂರು ಬನ್ನಿ ಗಿನ್ನಿ, ಅಯ್ಯೋ ಎಲ್ಲ ಸಂಕೋಚ ಪಡ್ಕೋತಾರ ಅಂದ್ಬಿಟ್ಟು ಜಾಸ್ತಿ ಮಾತಾಡ್ಸದೆ ಇಲ್ಲ ಅನ್ನಕಿಲ್ಲ ಅತ್ತೆ. ಹಂಗಂತ ಅತ್ತೆ ಅವ್ರನ್ನೊಂಥರ ನಿಮ್ನೊಂಥರ ಯಾವತ್ತೂ ನೋಡಕ್ಕಿಲ್ಲ ಕಣತೆ.
ಇಲ್ಲ ಕಣ್ಮಗ, ದೇವರಾಣೆ ಇಲ್ಲ. ನಿಮ್ಮ ಅವ್ವನ ಬಗ್ಗೆ ಸುಮ್ಮನೆ ಇಲ್ಲದೆ ಹೋಗಿದೆ ಹೇಳ್ಬಾರ್ದು. ಒಂಚೂರು ಬಾಯಿ ಜೋರು ಅಷ್ಟು ಬಿಟ್ರೆ ಬಾವನ ಕೈಲಿ ಎತ್ತದ ಕೈ ಕಣವ, ನಿಮ್ಮ ಅವ್ವನೇ ಆಗಲಿ ನಿಮ್ಮ ಅಪ್ಪನೇ ಆಗಲಿ. ಓ, ನಿಮ್ಮ ಊರಿಗೆ ಹೋದ್ರೆ ನಮ್ಮ ಸ್ವಂತ ಅಕ್ಕನ ಮನೆಗೆ ಹೋದಂಗೆ ಆಯ್ತದ ಕಣವ ನನಗೆ. ಇವ್ನ್ಗೆ ಯಾರಂತೆ ಹಂಗಂದರು?
ಅಲ್ಲ ಕಣತೆ, ಬೆಕ್ಕು ಕದ್ದಿ ಹಾಲು ಕುಡಿದ್ರೆ ಗೊತ್ತಾಯ್ಕಿಲ್ವತ್ತೆ ಯಾರು ಕುಡ್ದವ್ರೆ ಯಾರು ಬಿಟ್ಟವ್ರೆ ಅಂತ. ಇನ್ನು ಯಾರು ಹೇಳಕ್ ಬಂದರತ್ತೆ? ನಿಮ್ಮ ತಂಗಿ ಹೇಳಿರೋದು ಮಗನ ಜೊತೆ.
ಓ ಮಗ, ಹೆಂಗಾರ ಮಾತಾಡ್ಕೊಳ್ಳಿ ಸುಮ್ಮನಿರು. ಅವಳ ಬುದ್ಧಿ ಗೊತ್ತಿಲ್ವಾ ನಿಂಗೆ? ಇವಾಗ್ಲಿಂದ ಅವಳು ಆವಾಗ್ಲಿಂದಲೂ ಹಂಗೆಯ.
ಶಿವನ್ ಬೇಜಾರಾಗಿಲ್ಲ ಕಣತೆ ನನಗೆ. ಊಟ ಮಾಡಿದ್ದುವೆ ಅತ್ತೆ, ಉಂಡಂಗೆ ಆಗ್ಲಿಲ್ಲ ಕಣತೆ ನನಗೆ. ಹಿಂಗೆ ಅನ್ಬಿಟ್ರಲ್ಲ ಹಿಂಗೆ ಅನ್ಬಿಟ್ರಲ್ಲ, ನಮ್ಮವ್ವ ಹಾಳು ಮುಂಡೆವ್ವ ಯಾಕೆ ಹಿಂಗೆ ಮಾಡಕ್ ಹೋದ್ಲು ಅನ್ನಿಸ್ಬಿಡ್ತು.
ಓ ಇಲ್ಲ ಕಣ್ ಸುಮ್ನಿರ್ ಮಗ, ದೇವರಾಣೆ ಇಲ್ಲ ಕಣ್ ಸುಮ್ನಿರು. ನಾವು ಅಕ್ಕ ತಂಗಿರ್ಕಿಂತ ಹೆಚ್ಚಾಗಿ ಕಣವ ನಿಮ್ಮವ್ವ ನಾವೆಲ್ಲವ. ಸುಮ್ಮನೆ ಇಲ್ದೆ ಹೋಗಿದ್ದು ಅನ್ಬಿಟ್ರೆ ನಮ್ಮ ಬಾಯಿಗುಳ ಬಿದ್ಬಿಡಕ್ಕಿಲ್ವಾ? ಇಲ್ಲ ಕಣ್ ಸುಮ್ನಿರ್ ಮಗ.
ಏನೋ ಅತ್ತೆ, ಏನೋ ಮಾತಾಡ್ಕೊಳ್ಳಿ ಬಿಡಿ.
ಇನ್ನೇನು ಮಾಡೋಕ್ಕಾಗೋದು? ಅದಕ್ಕೆ ಇವ್ರ ಹಬ್ಬಕ್ಕೆ ಬಂದಿಲ್ಲ ಕಣತೆ, ಇವ್ರ ಹಬ್ಬಕ್ಕೆ ಬಂದಿಲ್ಲ, ಬಂದು ಹೇಳ್ಬಿಟ್ಟವ್ರೆ ಮಗಂಗೆ.
ಅಯ್ಯೋ ಹಾಳು ಮುಂಡೈತದು, ಅದು ಯಾಕಂಗೆ ಮಾತಾಡೋದು ಕಣವ? ಬರೀ ವಟ ವಟ ಅನ್ಕೊಂಡು ಏನಾರು ಒಂದ ಅನ್ಬಿಡ್ತಾಳೆ, ಬಾಯಿ ಮುಚ್ಕೊಂಡು ಇರೋದಾರ ಬುದ್ಧಿನೇ ಇಲ್ಲ. ಆ ಬುಟ್ಟಾಕ್ ಮಗ ಬುಟ್ಟಾಕು, ನೀನು ಯಾಕೆ ಸಪ್ಕಾದಿ ಬಿಡು ಹೋದಾಗೆ. ಜಯಣ್ಣಂಗೆ ಗೊತ್ತಾಯ್ಕಿಲ್ವಾ? ಅವನಂಗ ನಿಮ್ಮ ಮನೆ ಬಂದು ಉಂಡೇ ಇಲ್ವಾ? ಯಾರೇನು ಎತ್ತ ಅಂತ.
ಅಯ್ಯೋ ಅತ್ತೆ, ಅವ್ರಿಗೆ ಗೊತ್ತಾಗಿದ್ರಂಗೆ ಮಾತಾಡ್ತಿದ್ರತೆ. ಬಂದರು ಅತ್ತೆ, ಬಂದು ನಮ್ಮ ಅವ್ವಷ್ಟು ಕರೀತಾದೆ, ಬನ್ನಿ ಏನಾರು ಮಾಡ್ ಮಾಡ್ತೀನಿ ಬನ್ನಿ, ಹಬ್ಬದ ದಿನನೂ ಬಂದಿಲ್ವಲ್ಲ ಅಂತ. ಇವರು ಅತ್ತೆ ಇಲ್ಲ ಇಲ್ಲ ನಾನು ಇರಕ್ಕಿಲ್ಲ, ನನ್ನ ಟೈಮ್ ಆಯಿತು, ಕಳಿಸಿ ಕಳಿಸಿ. ಏನು ತುದಿಗಾಲು ಕಣತೆ ಅಂಥದ್ದು ಏನು ಮಾಡ್ಬಿಟ್ಟದ ನಮ್ಮವ್ವ ಇವ್ರಿಗೆ ಕಣತೆ. ಹೊಸ ಬೀಗರು ಅಂತ ಚೆನ್ನಾಗಿ ಮಾತಾಡ್ಸದೆಯಪ್ಪ. ನಿಮ್ಮನ್ನ ಇವ್ರನ್ನ ಮಾತಾಡಿಸ್ತಿದ್ದಿಲ್ವ ಅವಾಗ?
ಅಯ್ಯೋ ಇಲ್ಲ ಕಣ್ ಸುಮ್ನಿರ್ ಮಗ, ಅದು ಯಾಕಂಗೆ ಅನ್ಕತಿ? ಚೆನ್ನಾಗಿ ಬಾವಣಿಸ್ತಕಂಡ್ ಸುಮ್ನಿರು. ಅಯ್ಯೋ ಮಟನ್ ಅಷ್ಟೊಂದು ಹಾಕಿತ್ತಿಲ್ವ ಮಗ, ಅದ್ರಕ್ಕಿಂತ ಬಾವಣಿಸ್ಬೇಕಾ?
ಅಲ್ಲ ಕಣತೆ, ನಿಮ್ಮ ತಂಗಿಗೆ ಎಕ್ಸ್ಟ್ರಾ ಊಟ, ಅವ್ರಿಗೆ ಎಕ್ಸ್ಟ್ರಾ ಊಟ ಹಾಕಿದ್ವತ್ತೆ. ಪಾಪ ನಮ್ಮವ್ವ ಅಡುಗೆ ಮನೆಗೆ ಬಂದಿಲ್ವಲ್ಲತ್ತೆ, ನಾವು ತಾನೇ ಊಟ ಕೊಟ್ಟಿದ್ದು.
ಇರೋದು ಮಾತಾಡಬೇಕು ನಿಜ ಕಣ್ ಮಗ. ನಿಮ್ಮವ್ವ ಪಾಪ ನಮ್ಮ ಹತ್ರನೇ ನಿಂತಿತ್ತಲ್ಲ, ಎಲ್ಲಿ ಬತ್ತು ಒಳಿಕೆ? ನೀನುವೇ ನಿನ್ನ ತಂಗಿನೂ ತಾನೇ ಹೋಗಿ ಊಟ ಹಾಕಿದ್ ನೀವು?
ನಾವಿಕ್ಕ ಬಂದಿರೋದು ಅಲ್ಲ, ಪಾಪ ನಮ್ಮವ್ವ ಯಾಕೂ ಬಂದವಳಲ್ಲ. ಅವಳ ಬಗ್ಗೆ ನಿಮ್ಮ ತಂಗಿ ಹಿಂಗೆ ದೂರ ಹೇಳೋರಲ್ಲತ್ತೆ.
ಅಯ್ಯೋ ಮುಂಡೆಗೆ ಏನು ಬಂದದ ಕಾಣೆ ಕಣ್ ಮಗ, ಹಿಂಗೆ ಹಿಂಗೆ ಆಡಿ ಹೊಟ್ಟೆ ಉರಿಸ್ತಾಳೆ ನನ್ನ.
ನಮ್ಮವ್ವ ಅತ್ತೆ ಇವಾಗಲೂ ಅಂತ ಕಣತೆ, ಅಯ್ಯೋ ನಿಮ್ಮ ದೊಡ್ಡತ್ತೆ ನಿಮ್ಮ ಅತ್ತೆ ಎಲ್ಲರೂ ನಂಗೆ ಚೆನ್ನಾಗಿ ಹೊಂದ್ಕತ್ತಾರ ಕಣ್ಮಗ. ಏನೋ ಕಷ್ಟ ಸುಖ ಇದ್ರೆ ನಮ್ಮ ಅಕ್ಕ ತಂಗಿರಂಗೆ ಹೇಳ್ಕತೀನಿ ಅವ್ರ ಜೊತೆ ಅಂತ ಅಷ್ಟು ಚೆನ್ನಾಗಿ ಇವ್ರನ್ನ ಹೊಗಳುತ್ತದೆ. ಇದು ಎಲ್ಲಿ ಉಳ್ಸ್ಕೊಂಡ್ರತೆ ಇವರು?
ಓ ಬಿಡ್ ಮಗ, ಅದಾಗೆ ಸುಮ್ಮನಾಗು, ಹೇಳಕ್ ಹೋಗ್ಬೇಡ ಅತ್ತಾಗೆ. ನಿಮ್ಮ ಅವ್ವಂಗೆ ಗೊತ್ತಾದ್ರೆ ಬೇಜಾರು ಮಾಡ್ಕೊತದ ಕಣ್ ಮಗ, ಅದೇ ಮನಸ್ತಾಪ ಉಟ್ಕೋತವೆ, ಏನು ಹೇಳಕ್ ಹೋಗ್ಬೇಡ ಬಿಡ್ ಮಗ.
ಇಲ್ಲ ಕಣತೆ, ಹೇಳೋದಾಗಿದ್ರೆ ಅವತ್ತೇ ಹೇಳುವೆ. ಅಯ್ಯೋ ಸುಮ್ಮನೆ ಈಗ ನಮ್ಮ ಅವ್ವನೂ ಹೆಣ್ಮಕ್ಳು ಕೊಟ್ಮೇಲೆ ಮನೆಗೆ ಬರಲೇಬೇಕು. ಬರೋಕ್ಕೆ ಹಿಂದು ಮುಂದು ಎಲ್ಲಿ ಇದು ಮಾಡ್ಬಿಟ್ಟದಂತ ಬೇಜಾರು ಕಣತೆ. ಅದಕ್ಕೆ ನಾನು ಏನು ಹೇಳಕ್ಕೆ ಹೋಗಿಲ್ಲ.
ಅಯ್ಯೋ ಅದು ಎಷ್ಟು ಯೋಚನೆ ಮಾಡಿದ್ರು ಅಷ್ಟೇಯಾ, ಬುಟ್ಟಾಕ್ ಮಗ, ಅವಳ ಬುದ್ಧಿ ಗೊತ್ತಿಲ್ವಾ? ಎಲ್ಲೋದ್ಲು ಎಲ್ಲೋದ್ಲು ಮಗ?
ಅಯ್ಯೋ ಅತ್ತೆ ಅವ್ರೇನು ಹೇಳ್ಬಿಟ್ಟೋದಾರ ನಮಗೆ? ಹೇಳ್ಬಿಟ್ಟೋದಾರ ಹೇಳಿ. ಎಲ್ಲೋದ್ರೆ ಯಾರು ಗೊತ್ತತೆ, ಯಾರು ಗೊತ್ತು. ಹೋಯ್ತೀನಿ ಬಿಡ್ತೀನಿ ಅಂತಲೂ ಹೇಳಾಕಿಲ್ಲ. ಎದ್ದೇಳ್ತಾರೆ, ಒಂದು ಲೋಟ ಟೀ ಕೊಡ್ತೀನಿ, ಕುಡಿತಾರೆ, ಕಡ್ಬಿಟ್ಟು ಹೋಯ್ತಾರೆ ಕಣತೆ. ಅಲ್ಲ ಕಣತೆ, ಆ ಬೈಕ್ಲನ್ನ ನಾನು ಸ್ಕೂಲಿಗೆ ಕಳಿಸ್ಬೇಕು. ಒಂಚೂರ ಇದು ಮಾಡೋದ, ಏನಾರು ತರಕಾರಿ ಕುಯ್ಕೊಳ್ಳೋದ, ಒಂದು ಏನಾರ ಮಾಡೋದ ಅನ್ನೋದು ಒಂದು ಏನೂ ಇಲ್ಲ ಕಣತೆ. ಕಡ್ದ್ಬಿಟ್ಟು ಕಡ್ದ್ಬಿಟ್ಟು ಹೋಯ್ತಾರೆ.
ಅಲ್ಲ ಕಣ್ ಮಗ, ನಾನೇನು ನಾನು ನಿಜ ಹೇಳಿದ್ರು ನೀನು ನಂಬ್ತಿ, ಸುಳ್ಳು ಹೇಳಿದ್ರು ನೀನು ನಂಬ್ತಿ. ನಾನು ನಮ್ಮ ಮನೆ ಸೊಸೆಗೆ ಪಾತ್ರೆ ಬೆಳೆ ಕೊಟ್ಬಿಟ್ಟು ಬಂದೆ ಇವಾಗ. ಇವಳನ್ನ ಮಾಡಬೇಡ ಅಂತೀವ ಮಗ, ಮಾಡು ಅಂತೀವಿ. ನಾವು ಏನು ಮಾಡೋದು? ಅವಳು ಮಾಡಾಕಿಲ್ಲ ಅನ್ನೋಳನ್ನ ಹೇಳು ನೀನೇ.
ಅವ್ರು ಮಾಡೋದು ಬೇಡ ಕಣತೆ, ಒಂಚೂರಾದ್ರೂ ಕನ್ನಿಕರಣ ಅನ್ನೋದಿಲ್ವಲ್ಲತ್ತೆ ನಮ್ಮ ಮೇಲೆ ಅವ್ರಿಗೆ.
ಅಯ್ಯೋ ಮಕ್ಳಿಗಾದ್ರೆ ಹೊಡೆದ್ಬಿಟ್ಟು ಬುದ್ಧಿ ಕಲ್ಸ್ಬೋದು ಕಣ್ ಮಗ, ಇವ್ರಿಗೆ ಏನು ಹೇಳೋದು ನಾನು? ಹೇಳೋಕ್ಕಾಗದ ಹೇಳು.
ಅಯ್ಯೋ ನೀವು ಹೇಳಿ ಅನ್ನತ್ತೆ, ಹೇಳಿ ಅನ್ನ ಹೇಳಿ.
ದೊಡವ ಯಾವಾಗ ಬಂದೆ?
ಬಾಲ ಮಗ ಬಾ, ನಾನು ಬಂದಾಲೆ ಒಂದು ಗಂಟೆ ಟೈಮ್ ಆಯ್ತು ಕಣಪ್ಪ, ಎಲ್ಲಿ ಹೊಂಟೋಗಿದೆ?
ಮನೇಲಿ ಕುತ್ಕೊಂಡು ಏನು ಮಾಡೋಣ ದೊಡವ? ವಾಲ್ಗಿಲ್ ಕಡೆಗೆ ಹೋಗಿ ತಿರ್ಕ ಬರಕ್ಕೆ ಹೋಗಿದ್ದೆ ಕಣವ.
ಏನು ಬರಕ್ಕೆ ಇಲ್ವಲ್ಲವ ಈಗ? ಭಾರಿ ದೊಡ್ಡರಾಗ್ಬಿಟ್ಟಿದ್ದೀರಿ ಬಿಡಿ. ಮನೆ ಕಡೆಗೆ ತಿರ್ಗದ ನೋಡದ ಅನ್ನೋದು ಏನು ಇಲ್ವಲ್ಲ ದೊಡ್ಡವ ಇವಾಗ ನೀನು.
ಮಾತು ನೋಡು, ಮಾತಾ ಹೆಂಗ ಆಡ್ತಾನೆ. ಅಲ್ಲಕಂದ್ಲ ನನ್ನ ಮಗನೇ, ನೀನೇ ಬಾ ದೊಡವು ನೋಡಕ್ಕೆ, ನಾನೇ ಬರ್ಬೇಕಾ ನಿಮ್ಮ ಮನೆಗೆ?
ಬರ್ಬೇಕಪ್ಪ ಮಕ್ಳು ನೋಡಕ್ಕೆ. ಇವಳ್ಯಾಕೆ ಈ ಮುಖ ಊದಿಸ್ಕ ಕೂತವಳಲ್ಲ ಎದ್ದೆಟ್ಕೆಯ, ಏನಾಯ್ತು?
ಅಲ್ಲ ಕಣ್ ಮಗ, ಒಂದು ಮಾತು ಕೇಳ್ತೀನಿ ಹೇಳು. ಬಪ್ಪ ಇಲ್ಲಿ, ಈ ಕಡೆ ಕುತ್ಕೊ ಬಾ ಇಲ್ಲಿ.
ಹೇಳ್ ದೊಡವ, ನಿಂತ್ಕತೀನಿ ಹೇಳು.
ಅಲ್ಲ ಕಣ್ ಮಗ, ಆ, ಭಾಗ್ಯ ಅವ್ರ ಮನೆ ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ ಹೇಳ್ದವ್ರು ಯಾರು ಮಗ ನಿಂಗೆ?
ಹ್ಞೂ, ಯಾರು ಹೇಳಕ್ ಬಂದಾರವ, ಗೊತ್ತಾಯ್ಕಿಲ್ವವ? ನಾನೇನು ದಡ್ಡನಾ?
ಲೋ ಮಗ, ಏ ನಿಮ್ಮ ಅವ್ವನ ಮಾತು ಕಟ್ಕೊಂಡು ಕುಣಿಬೇಡ, ನಾನು ಹೇಳೋದೊಂಚೂರು ಕೇಳು.
ಹೇಳ್ ದೊಡವ ಹೇಳು, ನಿನ್ನ ಮಾತು ಯಾವತ್ತು ಕೇಳಿಲ್ಲ ನಾನು, ಹೇಳು.
ಕೇಳ್ತಿ ಅಂತ ಗೊತ್ತು ಕಣಪ್ಪ, ಅದು ಕೇಳ್ಬರ ಹೇಳೋದು ನಾವುವೇ ಕೇಳ್ದೇವ್ದವ್ರಿಗೆ ಹೇಳಕ್ಕದ? ಲೋ ಭಗವಂತ ನಾನೇ ಕಂದ, ನಮ್ಮನ್ನ ಭಾರಿ ಚೆನ್ನಾಗಿ ಭಾವಿಸಿದ್ರು ಕಂದ ಇವರು ಅವ್ವನ ಮನೆ. ಸಲ ನಿಮ್ಮ ಅವ್ವನು ನಮ್ಮನ್ನ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಅಕ್ಕ ತಂಗಿರು ಅಂತ, ಅಷ್ಟು ಚೆನ್ನಾಗಿರೋ ಅವ್ವ ನಮ್ಮನ್ನ ಭಾವಿಸ್ತು. ಸುಮ್ಮನೆ ಯಾಕಲ್ಲ ಅನ್ಯಾಯವಾಗಿ ಮಾತಾಡಿರಿ? ಹಬ್ಬದ ದಿನ ನಮ್ಮನ್ನ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಗೊತ್ತಾ, ಎಷ್ಟು ಚೆನ್ನಾಗಿ ಭಾವಿಸಿದ್ರು ಗೊತ್ತಾ? ಆ, ಆ, ಹಂಗೆಲ್ಲ ಮಾತಾಡ್ಬಿಡಕನಪ್ಪ ಗೊತ್ತಿಲ್ದಂಗೆ ಬಾಗಿನ ಜೊತೆ. ಪ್ರತ್ಯಕ್ಷ ಕಂಡ್ರುವೆ ಪ್ರಮಾಣಿಸಿ ನೋಡ್ಬೇಕಂತೆ ಕಣಪ್ಪ, ಸುಮ್ಮ ಸುಮ್ಮನೆ ಮಾತಾಡಬಾರ್ದು.
ನಂಗೇನವ ಗೊತ್ತು, ಅವ್ವ ಅಂತು ಅದಕ್ಕೆ ಕೇಳ್ದೆ ಇವಳನ್ನ, ಆಲೆ ಹೇಳ್ಬಿಟ್ಲ ನಿಂಗೆ?
ಅವಳೇನು ಹೇಳಿಲ್ಲ ಕಣ್ಮಗ, ನಿಮ್ಮನ್ನ ನೋಡ್ಕೊಂಡಿಲ್ವತ್ತೆ, ಚೆನ್ನಾಗಿ ಭಾವನಿಸ್ನಿಲ್ವ ಅಂತ ಕೇಳಿದ್ಲು. ನನಗೆ ತೂ ನಾಚಿಕೆ ಆದಂಗೆ ಆಗ್ಬಿಡ್ತು. ಏ ಪಾಪ, ಇನ್ನೊಬ್ರ ಮೇಲೆ ಸುಳ್ಳು ಹೇಳ್ಬಾರ್ದು ಕಣ್ಮಗ. ನಮ್ಮನ್ನ ನಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಗೊತ್ತಾ?
ಅಲ್ಲಕಂದ್ರಿ, ನೀವು ನಿಮ್ಮನ್ನ ಯಾವತ್ತಾದ್ರೂ ನಮ್ಮವ್ವ ಚೆನ್ನಾಗಿ ನೋಡ್ಕೊಂಡಿಲ್ವಾ?
ಹಂಗಲ್ಲ ಕಂದೊಡವ, ನನ್ನನ್ನು ಚೆನ್ನಾಗಿ ಭಾವನಿಸ್ತಾರೆ. ಪಾಪ ನಮ್ಮ ಅವ್ವಂಗೆ ಅನ್ಬಿಡ್ತಲ್ಲ, ಒಂಥರ ಬೇಜಾರಾದಂಗೆ ಆಗ್ಬಿಡ್ತು, ಅದಕ್ಕೆ ಇವಳನ್ನ ಕೇಳಿದೆ ಅಷ್ಟೇ ಕಂದ್ಬಿಡು.
ಮಗ, ಯಾರ ಮಾತನ್ನು ಕೇಳ್ಬೇಡ, ಕಣ್ಣಲ್ಲಿ ಕಂಡಿದ್ದು ಮಾತಾಡೋ ಅಷ್ಟೇ, ಬುಟ್ಟಾಕಿನಿ ಸುದ್ದಿಯ. ಚೆನ್ನಾಗಿರಿ ಇಬ್ರುವೆ.
ಸರಿ ಕಣವ, ಆಯಿತು ತಡಿ, ಒಂಚೂರ ಕೆಲಸ ಐತೆ, ಹೋಗ್ಬಿಟ್ಟು ಬರ್ತೀನಿ.
ಬಂದ್ರಿ, ತಿಂಡಿ ತಿನ್ಬಿಟ್ಟು ಬನ್ನಿ.
ಬರ್ತೀನಿ ತಡಿಲೇ, ಒಂದು ಅರ್ಧ ಗಂಟೆ ಐತೆ ಕೆಲಸ, ಮುಗಿಸ್ಕೊ ಬರ್ತೀನಿ ಇರು.
ಸರಿ ಕಂದ್ರಿ, ಆಯಿತು.